ಆಚೆ ಹಾಕ್ಬಿಟ್ರೆ ಆ ಹುಚ್ಚ ಜಗದೀಶನಿಗೆ ಹೇಗಾದ್ರೂ ಮರಳು ಮಾಡಿ ಈ ನನ್ನ ಬಣ್ಣದ ಮಾತುಗಳಿಂದ ನನ್ನ ಆಸೆಯನ್ನು ಪೂರೈಸ್ಕೋಬಹುದಾಗಿತ್ತು. ಆದ್ರೆ ಅವಳನ್ನ ಈ ಮನೆಯಿಂದ ಹೇಗೆ ಹೊರಗೆ ಹಾಕೋದು? ಇಲ್ಲ, ಅವಳು ಹೊರಗೆ ಹೋಗೋದಕ್ಕೆ ನಾನು ಏನಾದ್ರೂ ಒಂದು ಉಪಾಯ ಮಾಡಲೇಬೇಕು. ಏನೇ ಯಾಕೆ ಏನಾಯ್ತು ಹೇಳು.
ಅಕ್ಕ, ಅವ್ರಿಗೆ ತುಂಬಾ ತಲೆ ನೋಯ್ತಾ ಇದೆಯಂತೆ. ಒಂದು ಕಪ್ ಕಾಫಿ ಮಾಡ್ಕೊಡ್ತೀನಿ, ಸ್ವಲ್ಪ ಹಾಲಿದ್ರೆ ಕೊಡಕ್ಕ.
ಅಯ್ಯೋ ಪಾಪ, ಹಾಲಿತ್ತು, ಈಗ ತಾನೇ ನಾನೇ ಕಾಫಿ ಮಾಡ್ಕೊಂಡು ಕುಡ್ದೆ. ಮುಂಚೆ ಹೇಳಿದ್ರೆ ತೆಗೆದಿಡ್ತಿದ್ನೇನಪ್ಪ.
ಆಯ್ತಕ್ಕ, ಹಾಗಾದ್ರೆ ಪಕ್ಕದವ್ರ ಮನೆಗೆ ಹೋಗ್ತೀನಿ, ಅಲ್ಲಿ ಸ್ವಲ್ಪ ಹಾಲಿದ್ರೆ ತೆಗೆದುಕೊಂಡು ಬರ್ತೀನಕ್ಕ.
ಹ್ಮ್, ಸರಿ ಸರಿ,
ಸ್ವಲ್ಪ ನೋಡ್ತಿರು ಅವ್ರ ಕಡೆ.
ನೀನು ಚಿಂತೆ ಮಾಡಬೇಡ. ಅವ್ರಾಗ ಏನಾದ್ರೂ ಗಲಾಟೆ ಮಾಡಿದ್ರೆ ಒಳಗಡೆ ಹಾಕಿ ಅವ್ರನ್ನೇ ಲಾಕ್ ಮಾಡ್ಬಿಡ್ತೀನಿ. ಹೋಗ್ ಹೋಗು. ಅಂತೂ ತಾನಾಗ್ ತಾನೇ ಈ ಜಯಶ್ರೀ ಹೊರಗಡೆ ಹೋದ್ಲು. ಇನ್ನು ಈ ಮನೆಯಲ್ಲಿ ಯಾರೂ ಇಲ್ಲ, ನಾನು ಆ ಜಗದೀಶ. ಇವರು ಬರೋದ್ರೊಳಗಾಗಿ ನಮ್ಮ ಆಸೆಯನ್ನು ಪೂರೈಸ್ಬಿಟ್ರೆ ದೇವ್ರೇ ನಿನಗ ತುಪ್ಪದ ದೀಪ ಹಚ್ತೀನಪ್ಪ. ದಯವಿಟ್ಟು ನನ್ನ ಆಸೆಗೆ ಯಾವತ್ತೂ ಕಲ್ಲಾಕ್ಬೇಡ. ಜಗದೀಶ್, ಜಗದೀಶ್
ಯಾರೇ? ನವಯುಗದ ನವಯುವಕ ನವ ತರುಣಗಳನ್ನು ಗೆದ್ದು ಈ ಜನವರಿ ತಿಂಗಳಲ್ಲಿ ಅಮಂಗಳಾದ ಈ ಜಗದೀಶನನ್ನು ಕರೆಯುವ ನವ ತರುಣಿ ಸುಮಂಗಲಿ ಯಾರಿರಬಹುದು?
ಓಡಿ ಬಂದು ನಿಮ್ಮನ್ನು ತಪ್ಕೋಬೇಕಂತ ಅನ್ನಿಸ್ತಾ ಇದೆ, ಆದ್ರೆ ನೀವೇ ದೂರ ನಿಂತಿದ್ರಲ್ಲ. ಹೌದಾ? ಅಯ್ಯೋ ಬಾರೋ.
ಹಲೋ, ನೀ ನೀ ನನ್ನ ಹೆಂಡತಿ ಆಗಿದ್ರೆ ನನ್ನ ಹೆಂಡತಿ ರಾಜ ಅನ್ನಲ್ಲ, ಸ್ವಾಮಿ ಅಂತ ಕರಿತಾ ಇದ್ಳು.
ಆ
ನೀನು ಅಲ್ಲ.
ಅಯ್ಯಯ್ಯೋ, ಇಲ್ಲ ರೀ, ನಾನು ನಿಮಗೆ ಸ್ವಾಮಿ ಅಂತಾನೆ ಕರೆದಿದ್ದು.
ಅಲ್ಲ,
ಈಗೇನಾಯ್ತು ಬಿಡಿ, ಬನ್ನಿ ಸ್ವಾಮಿ.
ಚಂಡ ಪ್ರಚಂಡ ಮಾರ್ತಾಂಡ ಬಂದು ಹೇಳಿದರು ನಾನು ನಿನ್ನನ್ನು ಹೆಂಡತಿ ಅಂತ ನಂಬಲ್ಲ. ಮೋಸ ಮಾಡುವ ಹೆಣ್ಣನ್ನು ಈ ಜಗದೀಶ ಮೆಚ್ಚೋದೂ ಇಲ್ಲ. ಹೊರಟೋಗಿಲ್ಲಿಂದ, ಹೊರಟೋಗಿಲ್ಲಿಂದ.
ಅಯ್ಯೋ, ನಾನು ರಾಜೇಶ್ರೀ ಅಲ್ಲ ರೀ. ನೀವು ಬರೇ ಯಾವಾಗ ನೋಡಿದ್ರೆ ಆ ರಾಜೇಶ್ರೀ ಚಿಂತೆನಾ? ನಾನು ರೀ ನಿಮ್ಮ ಪ್ರೀತಿಯ ನಿಮ್ಮ ಮಡದಿ ಜಯಶ್ರೀ ನಾನು.
ಬ್ಯಾಡವ್ವ ಬ್ಯಾಡ. ಹೆಣ್ಣು ಕಣ್ಣಾಗಲಿ, ಮನೆ ಎಳತೆಯಾಗಲಿ, ಬಣ್ಣದ ಬದುಕು ಬಯಲಾಗಲಿ, ಹೆಣ್ಣು ಕಣ್ಣಾಗಲಿ, ಬಾಳು ಬೆಳಕಾಗಲಿ, ಗಂಡ ಗುಂಡೆಂದು ನೀ ಜರಿಯಬೇಡ, ಪರಪುರುಷನ ಸಂಘವೂ ನೀ ಬಯಸಬೇಡ, ಸೂಳೆಯು ನೀನಾಗಬೇಡ, ಜ್ಯೋತಿಯಾಗುವಳು ಸತಿ, ಸಂಸಾರದ ಜ್ಯೋತಿಯಾಗುವಳು. ಹೆಣ್ಣು ಕಣ್ಣಾಗಲಿ, ಬಾಳು ಬೆಳಕಾಗಲಿ, ಬ್ಯಾಡವ್ವ ಬ್ಯಾಡ ಬ್ಯಾಡ.
ರೀ ಸ್ವಾಮಿ, ಯಾಕೆ ಸ್ವಾಮಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ನಾನು ನಿಮ್ಮ ಸತಿ ನೋಡಿ. ನೀವು ಇದೇ ತರ ಮಾತಾಡಿದ್ರೆ ನಾನು ನಿಮ್ಮನ್ನ ಸ್ವಾಮಿ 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 ಅಂತ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ.
ನೀನು ನನ್ನ ಒಳಗಡೆ ಕರ್ಕೊಂಡು ಹೋಗ್ತೀಯ?
ಹ್ಮ್.
ನೀ ನನ್ನ ಹೆಂಡತಿ ಅಲ್ಲ, ನನ್ನ ಅತ್ತಿಗೆ ರಾಜಶ್ರೀ ನೀನು. ನೀನು ಚುಳ್ಳು ಹೇಳ್ತಾ ಇದ್ದೀ.
ಅಯ್ಯೋ ಇಲ್ಲ ರೀ, ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ.
ಇಲ್ಲ, ಪ್ರಮಾಣ ಬೇಡ. ಹ್ಮ್, ನನ್ನ ಮಾತು ಕೇಳ್ದೆ ನೀ ನನ್ನನ್ನೇ ಬಯಸ್ತೀನಿ ಅಂದ್ರೆ ಏನ್ ಮಾಡ್ತೀನಿ ಗೊತ್ತಾ?
ಏನ್ ಮಾಡ್ತೀರಾ?
ನಿನ್ನ ಕೈ ಹಿಡಿದು ಎಳೆದು ಒಳಗೆ ಹಾಕಿ ಬೇಗ ಹಾಕ್ಬಿಡ್ತೀನಿ. ಏನಂತ ತಿಳ್ಕೊಂಡಿ ನನ್ನ?
ಹಾಗೆ ಮಾಡ್ಬೇಡಿ, ನನ್ನ ಕೈ ಹಿಡಿದು ಎಳ್ಕೊಂಡು ಒಳಗಡೆ ಹೋಗಿ ನೀವು ಒಳಗಡೆನೆ ಇದ್ದು ಬೇಗ ಹಾಕ್ಬಿಡಿ.
ಹಾ ಹಾ ಬೇಡ ಬೇಡ, ಅಂತ ಮೋಚದ ಕೆಲಸ ಬೇಡ.
ಎಳ್ಕೊಂಡೋಗಿ ನೋಡೋಣ, ಎಳ್ಕೊಂಡೋಗಿ
ನನ್ ಮಾತು ಕೇಳಲ್ಲ, ನಿನ್ ಬೀಗ ಹಾಕ್ತೀನಿ.
ಸ್ವಾಮಿ. ಹಾಕಿ.
ಲೇ ಜಗದೀಶ, ಏನು ಹುಚ್ಚು ಹಿಡಿದ ನೆಪದಲ್ಲಿ ಕಂಡ ಕಂಡವರ ಹೆಂಡತಿಯ ಮೇಲೆ ಕೈ ಹಾಕಲು ನಾಚಿಕೆದು ಲೇ ನಿನಗೆ?
ನೋಡ್ರಿ ನೋಡ್ರಿ ನಿಮ್ಮ ಹುಚ್ಚ ತಮ್ಮನ್ನ. ಮನೆಯಲ್ಲಿ ನೀವು ಯಾರು ಇಲ್ಲ, ನನ್ ತಂಗಿ ಹೊರಗಡೆ ಹೋಗಿದ್ದಾಳೆ, ಯಾರು ಇಲ್ಲ ಸಮಯದಲ್ಲಿ ನನ್ ಮೇಲೆ ಅಮ್ಮ.
ಆ ಬವಾರಿ ಬಸ್ನಿಂಗಿ ಮಾಡೋದೆಲ್ಲ ನೀನ ಮಾಡಿ ನನ್ನ ಕೈ ಹಿಡಿದು ಎಳ್ದದನ್ನ ಆ ಗ್ವಾಡಿ ಕಿಟಕಿ ಎಲ್ಲ ನೋಡ್ಯಾವ. ಈಗ ಹೇಳಕ್ ಬಂದಾಳ ನಾ ಆಕೆ ಸುಳ್ಳು ಹೇಳಕತ್ತಾಳಣ್ಣ.
ಏಯ್!
ಲೇ ಹೊಲಕ ನನ್ನ ಮಗನೇ, ಹುಚ್ಚು ಹಿಡಿದ ನಟನೆಯಲ್ಲಿ ಸಿಕ್ಕ ಸಿಕ್ಕ ಹೆಣ್ಣುಗಳ ಜೊತೆ ಕಾಮವಾಡೋಡಲು ನಾಚಿಕೆ ಆಗುತ್ತಲ್ಲ ನಿನಗೆ?
ಹ್ಞೂ
ನೋಡಿ, ಸಮಯಕ್ಕೆ ಸರಿಯಾಗಿ ನೀವು ಬಂದ್ರಿ ಅಂತ ನನ್ನ ಮಾನ ಪ್ರಾಣ ಎರಡೂ ಉಳಿತು. ಇಲ್ಲ ಅಂದ್ರೆ ಈ ನಿನ್ನ ತಮ್ಮ ನನ್ನ ಶೀಲವನ್ನ ಹಾಳು ಮಾಡ್ಬಿಡ್ತಿದ್ದ ಅವನು.
ಬೇಕುಪ್ಪ, ನೀನ್ ಬೇಕುಪ್ಪ, ನಿಮ್ಮ ಅಪ್ಪ ಬೇಕುಪ್ಪ, ನಿನ್ ಹೆಂಡತಿ ಬೇಕುಪ್ಪಳು.
ಆ ರೀ
ಅಲ್ಲ, ನಾನೆಲ್ಲ ತಿಳಿಸಿದ್ರು ನನ್ನ ಮಾತನ್ನ ನಂಬ್ತಿಲ್ಲಲ್ಲೋ.
ಲೇ, ನನಗೆ ಬೇಕಪ್ಪ ಅಂತೀಯ? ತಾಳ ಮಗನೇ. ರಾಜಶ್ರೀ, ಒಳಗಿರೋ ಹಂಡ್ರನ್ನ ತೆಗೆದುಕೊಂಡು ಬಾ. ಈ ಮಗನ ಮೈ ಚರ್ಮ ಸುಲಿ ಬಿಡ್ತೀನಿ ಇವತ್ತು.
ಏ ಜಯಶ್ರೀ, ಆ ಒಳಗಡೆ ಬರಕಲ ತಗೊಂಡ್ ಬಾ, ಈ ಮಗನ ಸೊಂಟ ಮುರಿತೀನಿ.
ಸ್ವಲ್ಪ ತಡೆಯ ಮಗನೇ, ಸದ್ದ ಹಂಟ್ರ ಬರುತ್ತೆ, ತಿಳಿಯುತ್ತೇನೆ ನಿನ್ನ ಆಟ. ಅಲ್ಕ ನನ್ನ ಮಗನೇ, ಒಂದು ಹೊತ್ತು ಕೂಳು ತಿಂದು ಮನೆಯಲ್ಲಿ ಬೀಳುದು ಬಿಟ್ಟು ನನ್ನ ಹೆಂಡತಿಯ ಮೇಲೆ ಕೈ ಹಾಕೊಂಡು ಹಾಕ್ತೀಯೋ?
ಏನಿದು ಏನಿದು ಗಲಾಟೆ? ಏನಾಯ್ತು? ಏನಾಯ್ತು? ಏನಿದೆಲ್ಲ ಗಲಾಟೆ? ಸ್ವಾಮಿ,
ಎಲ್ಲಿ ಹೋಗಿದೆ ಮುಂಡೆ ನಿನ್ನ ಗಂಡನನ್ನು ಬಿಟ್ಟು?
ಭಾವ, ಸ್ವಲ್ಪ ಹಾಲು ಬೇಕಾಗಿತ್ತು, ಹಾಲು ತರೋದಕ್ಕೆ ಹೋಗಿದ್ದೆ. ಏನ್ ಮಾಡಿದ್ರು? ಏನಾಯ್ತು?
ಮಾಡಬಾರ್ದನ್ನೇ ಮಾಡಿ ಏಟು ತಿನ್ನುತ್ತಿದ್ದಾನೆ ನಿನ್ನ ಹುಚ್ಚು ಗಂಡ. ನಿನ್ನ ನಿನ್ನ ಗಂಡ ನಿನ್ನಲ್ಲಿ ಹೇಸಿಕೊಂಡು ನನ್ನ ಹೆಂಡತಿ ಕೈ ಹಾಕಿದ್ದ, ತಿಳಿಯುದಿಲ್ಲನೇ ಅವನಿಗೆ?
ಇಲ್ಲ ರಾ- ಇಲ್ಲ ಜಯಶ್ರೀ, ಆ- ಆ- ಆ ಮಲ್ಲಿಕಾರ್ಜುನ ಆಣೆಗೆ ನಾ ತಪ್ಪು ಮಾಡಿಲ್ಲ. ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾರೆ. ನಿನ್ನ ಆಣೆಯಾಗಿ ಸತ್ಯ, ನಾ ಸು- ನಾ ತಪ್ಪು ಮಾಡಿಲ್ಲ, ನಾ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ.
ನಮಗೆ ಸುಳ್ಳು ಅಂತನಲ್ಲಿ.
ಭಾವ, ಹೊಡಿಬೇಡಿ ಭಾವ, ದಯವಿಟ್ಟು ಹೊಡಿಬೇಡಿ. ಅವ್ರು ಯಾವ ತಪ್ಪು ಮಾಡಿಲ್ಲ ನೋಡಿ. ಅವ್ರಿಗೂ ಹುಚ್ಚಿಡ್ದಿದೆ, ಅವ್ರು ಈ ರೀತಿ ನಡಿ ನಡ್ಕೊಳ್ಳೋದಿಲ್ಲ. ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಬಿಡಿ, ಹೊಡಿಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹುಚ್ಚು ಹಿಡಿದ ನಟನೆಯಲ್ಲಿ ಕಂಡ ಕಂಡ ಹೆಣ್ಣಿನ ಜೊತೆ ಕಳ್ಳನಾಟ ಆಡಲು ನನ್ನ ಕೈ ನನ್ನ ಹೆಂಡದ ಕೈ ಹಿಡಿದು ಹೇಳುತ್ತಿದ್ದ ಈ ನಿನ್ನ ಹುಚ್ಚು ಗಂಡ.
ಅಣ್ಣ, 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 ನಾ ಈ ಮನೆ ಬಿಟ್ಟು ಹೋಗ್ತೀನಿ ಕರೆ, ನಾನು ಬಡಿಬೇಡ ಅಣ್ಣ, ನನ್ನ ಬಡಿ. ನಾ ನಾ ಅಂತ ತಪ್ಪು ಮಾಡಿಲ್ಲ ಅಣ್ಣ, ನಾನು ತಪ್ಪು ಮಾಡಿ.
ತಪ್ಪು ಮಾಡಿ ಏಟು ತಿನ್ನುತ್ತಿದ್ದಲೇ ಮಗನೇ.
ಏಯ್, ಏನಿದು ಗಲಾಟೆ?
ಪಾಪ ಬಾ, ಯಾರು ಇಲ್ಲದ ಮನೆಯ ಸಮಯದಲ್ಲಿ ನನ್ನ ಹೆಂಡತಿಯ ಕಣ್ಣಿ ಕಾಮದ ಕಣ್ಣಿಗೆ ಹಾಕಿದ ಈ ನಿನ್ನ ಮುದ್ದು ಮಗ.
ಆ ಎಲ್ಲ ಬೇಕುಪ. ಏ ಬಾ ಇತ್ತ ಕಡೆ.
ಮಾವ, ದಯವಿಟ್ಟು ಹೊಡಿಬೇಡಿ. ಈಗಾಗ್ಲೇ ಭಾವನವರು ತುಂಬಾ ಹೊಡೆದು ಬಿಟ್ಟಿದ್ದಾರೆ, ದಯವಿಟ್ಟು ಹೊಡಿಬೇಡಿ.
ಏಯ್ ಬಾಯ್ ಮುಚ್ಚೆ ಮೊಂಡೆ.
ನಾನು ಸರಿಯಾದ ಸಮಯಕ್ಕೆ ಬಂದೆ ಅಂತ ನನ್ನ ಹೆಂಡತಿಯ ಪ್ರಾಣ ಉಳಿಯಿತು.
ಅಯ್ಯೋ ನಿಲ್ಲಿಸಿ, ಹೊಡಿಬೇಡಿ ಮಾವ, ಹೊಡಿಬೇಡಿ, ನಿಮ್ ಕೈ ಮುಗಿತೀನಿ.
ಅಪ್ಪ, ಅಪ್ಪ, ಹುಟ್ಟಿಟ್ಟು ದಿವಸ ಆಯ್ತು, ನಾನು ಒಂದು ತಪ್ಪು ಮಾಡಿಲ್ಲಪ್ಪ. ಅವಳು ನನ್ನ ಅತ್ತಿಗೆ ನಮ್ಮ ಅವ್ವ ಇದ್ದಂಗಪ್ಪ. ನಾ ತಪ್ಪು ಮಾಡಿಲ್ಲಪ್ಪ, ನನ್ನ ಬಡಿಬೇಡ್ರಪ್ಪ.
ಹೊಡಿ ಹೊಡಿಬೇಡಿ ಮಾವ, ನಿಮ್ಮ ಕೈ ಮುಗಿತೀನಿ. ನೋಡಿ, ಅವರನ್ನು ಬಿಟ್ಟು ಬಿಡಿ. ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ನನಗೆ ಹೊಡೆದು ಬಿಡಿ, ನನ್ನ ಜೀವ ತೆಗೆದುಕೊಡ್ಬೇಡಿ. ದಯವಿಟ್ಟು ಅವರನ್ನು ಹೊಡಿ.
ಏ ರುದ್ರೇಶ, ಮೊದಲು ಒಳಗಡೆ ಹಾಕಿ ಬೀಗ ಹಾಕು ಈ ನನ್ನ ಮಗನನ್ನ.
ಅಕ್ಕ
ಇದು ಇದೇ ರೀತಿ ಬಿಟ್ಟರೆ ಇನ್ನು ಎಷ್ಟು ಮಕ್ಕಳ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡ್ತಾನೋ ಗೊತ್ತಿಲ್ಲ. ಒಳಗಡೆ ಹಾಕಿ ಒಂದು ತಂಗಳಗಲನ್ನು ಕೂಡ ಈ ಮಗನಿಗೆ ಹಾಕಬೇಡಿ. ಅದಕ್ಕೆ ಇದಕ್ಕೆಲ್ಲ ಕಾರಣ ಏ ಹುಚ್ಚು ಹಾದರ್ಗಿತ್ತಿ. ಮೊದಲು ಇವಳನ್ನು ಮನೆ ಬಿಟ್ಟು ಹೊರಗೆ ಹಾಕ.
ಜಯ, ನಾನು ಇವ್ರ ಕೈಯಾಗ ಬಿಟ್ಟು ಹೋಗ್ಬೇಡ ಜಯ. ನನ್ನ ಕರ್ಕೊಂಡು ಹೋಗಿ ಜಯ. ನನ್ನ ನಿನ್ನ ಮಗ ಅಂತಾದ್ರೂ ಕರ್ಕೊಂಡು ಹೋಗು ಜಯ. ನಿನ್ನ ಕಾಲಿಗೆ ಬಿದ್ದು ಬಿಡ್ಕೊಳ್ತೀನಿ ಜಯ, ನನ್ನ ಕೈ ಕೊಟ್ಬಿಡ
ಓಯ್, ಹೊರಗ್ ಹೋಗ್ಬೇಕಾಗಿದ್ದವ್ರು, ಇಲ್ಲಿರ್ಬೇಕಾಗಿದ್ದು ನೀನು. ಸುಮ್ನೆ ಒಳಗ್ ನಡಿ.
ರೀ, ನೋಡಿ, ನಾನು ನಿಮ್ ಬಿಟ್ಟು ಹೋಗೋದಿಲ್ಲ ರೀ, ಬಿಟ್ಟು ಹೋಗೋದಿಲ್ಲ. ನೋಡಿ, ಈ ಮನೆಯಲ್ಲಿ ಯಾರಿದ್ದಾರೆ ನಿಮ್ಗೆ ನೋಡ್ಕೊಳ್ಳೋದಕ್ಕೆ? ತಂದೆ ಆದವರು ಪ್ರೀತಿ ಮಮತೆಯಿಂದ ಎರಡು ಮಾತಾಡುವುದಿಲ್ಲ. ಅಣ್ಣನಾದವನು ಅಣ್ಣನ ವಾತ್ಸಲ್ಯ ಏನು ಅಂತ ತೋರಿಸುವುದಿಲ್ಲ. ಹೀಗಿರುವಾಗ ನಿಮ್ಮನ್ನು ಯಾರ ಕೈಗೆ ಕೊಟ್ಟು ಹೊರಟೋಲಿ ನಾನು? ಇಲ್ಲ, ನಿಮ್ಮನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ಮಾವ, ಮಾವ, ಒಂದ್ ಮಾತಿದೆ, ನಡ್ಸ್ಕೊಡಿ ಮಾವ.
ಏನದು ನಿನ್ನ ಮಾತು?
ನೋಡಿ, ನನ್ನನ್ನು ಮನೆಯಿಂದ ಹೊರಟು ಹೋಗು ಅಂತ ಹೇಳ್ತಾ ಇದ್ದೀರಲ್ಲ, ನನ್ನ ಜೊತೆಗೆ ಅವರನ್ನು ಕಳಿಸ್ಕೊಟ್ಬಿಡಿ.
ಹಾ, ಹೇ, ನಿನ್ನ ಹೊಟ್ಟೆ ತುಂಬಿಸಿಕೊಳ್ಳೋದೇ ನಿನಗೆ ಹೆಚ್ಚಿಂದು. ಇನ್ನು ಅವನನ್ನು ಕರೆದುಕೊಂಡು ನಿನ್ನ ಹಾಳು ಬಾಯಿಗೆ ಬೀಳ್ತೀಯೇನೋ? ಸುಮ್ಮನೆ ಹೋಗಿ ಎಲ್ಲಿಯಾದ್ರೂ ಭಿಕ್ಷೆ ಬೇಡಿ ತಿನ್ನೋಗು, ಅವನಿಲ್ಲೇ ನನ್ನ ಮನೆಯಲ್ಲಿ ಇರ್ಲಿ.
ಬೇಡಿ ಮಾವ. ನೋಡಿ, ಅವರನ್ನು ಕರ್ಕೊಂಡು ನಾನು ಎಲ್ಲಿ ಆದರೂ ಭಿಕ್ಷೆ ಬೇಡ್ತೀನಿ, ಅವರನ್ನು ನಾನು ಸಾಕ್ತೀನಿ. ದಯವಿಟ್ಟು ಇದೊಂದು ಕೆಲಸ ಮಾಡಿ, ನಿಮ್ ಕೈ ಮುಗಿತೀನಿ, ಅವರನ್ನು ನನ್ನ ಜೊತೆ ಕಳಿಸಿಕೊಡಿ, ಕಳಿಸಿಕೊಡಿ.
ಅಪ್ಪಾಜಿ, ಆ ಹುಚ್ಚನನ್ನು ಇಟ್ಕೊಂಡು ನಾವೇನ್ ಮಾಡೋಣದ? ಅವನು ಕಳಿಸ್ಬಿಡೋಣ ಬಿಡಿ. ಇದ್ದೇವೇನ್ ಮಾಡೋಣ? ಅವನ ಜೊತೆ ಆಕೆ ಜೊತೆ ಕಳಿಸ್ಬಿಡೋಣ.
ರುದ್ರೇಶ, ಇವಳು ಅವನನ್ನು ಕರೆದುಕೊಂಡು ಬೇರೆ ಊರಿಗೆ ಹೋದರೆ ಒಳ್ಳೆಯದು. ಅದನ್ನು ಬಿಟ್ಟು ಇಲ್ಲಿ ಯಾವುದಾರ ಒಂದು ಗುಡಿಸಲ ಕಟ್ಟಿಕೊಂಡು ಇದೇ ಊರಲ್ಲಿದ್ದರೆ ನಮ್ಮ ಮರ್ಯಾದೆ ಪ್ರಶ್ನೆ ಏನು?
ಇಲ್ಲ ಇಲ್ಲ ಮಾವ, ಖಂಡಿತವಾಗಿ ಇಲ್ಲ. ಈ ಊರಲ್ಲಿ ಇರುವುದಿಲ್ಲ. ನಮ್ಗೆ ಬಸ್ ಸಿಗದಿದ್ರು ಕೂಡ ಕಾಲು ದಾರಿಯಿಂದ ನಡ್ಕೊಂಡು ಹೋಗ್ತೀವಿ. ನಿಮಗೆ ಮುಖ ತೋರಿಸುದಿಲ್ಲ, ಬಹುದೂರ ಹೊರಟು ಹೋಗ್ತೀವಿ. ಅವರನ್ನ ನನ್ನ ಜೊತೆ ಕಳಿಸಿಕೊಡಿ, ನಿಮ್ ಕೈ ಮುಗಿ.
ಅಪ್ಪಾಜಿ, ಹಾಗೇನಾದ್ರೂ ಇವಳು ಮಾಡಿದ್ರೆ ಇವಳು ಬಾಯಿಲಿ ಹಾಲು ಉದುರಿಸ್ತೀನಿ. ಏ ಜಿಯ, ರಾಜ ಕರ್ ಕರೆದುಕೊಂಡು ಹೋಗು ನಿನ್ನ ಗಂಡನನ್ನು.
ರುದ್ರೇಶ, ಇವಳ ಹರಕು ಮುರುಕು ಅರಿವಿಯನ್ನು ತಂದು ಗಂಟು ಕಟ್ಟಿ ಒಳಗೆ ಕೊಡು.
ಬಿರುಗಾಳಿಯೇ ಬೀಸಿದೆ ಅನುದಿನವೇ ಸಂತೋಷವ ಅನುಕ್ಷಣವೇ ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ. ಬಿರುಗಾಳಿಯೇ ಬೀಸಿದೆ.
ನಮಗ ನಮಗ ಬರ್ಬೇಕಾದ ಆಸ್ತಿ ಕೊಟ್ಬಿಡ್ರಿ, ನಮಗ್ ಹೋಗ್ತೀವಿ ನಾವು.
ಒಟ್ಟೈತ್ ಹೋಗೋ,
ಎಲ್ಲೈತಿ?
ಏ ಗಂಟಲಿದೆ, ತೆಗೆದುಕೊಂಡು ಹೋಗು ಆಸ್ತಿನ.
ನಿನ್ನ ಹ್ಯಾತಿ ಗುಂಡ್ ಗಂಟಿನಾಗೈತಲ್ಲ ಹೋಗ.
ರೀ ರೀ, ಹಾಗೆಲ್ಲ ಮಾತಾಡ್ಬೇಡ್ರಿ, ಹಾಗೆಲ್ಲ ಮಾತಾಡ್ಬೇಡ್ರಿ. ದೊಡ್ಡವ್ರವರು, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ನೋಡಿ, ಇಲ್ಲೆಲ್ಲ ಇದೆ, ನಿಂತ್ಕೊಳ್ಳಿ. ನೋಡಿ, ನಿಮ್ಮ ಅಣ್ಣನವರಿಗೆ ನಿಮ್ಮ ಅಪ್ಪಾಜಿಯವರಿಗೆ ಪಾದಕ್ಕೆ ಬಿದ್ದು ಆಶೀರ್ವಾದ ಪಡ್ಕೊಳ್ಳಿ. ಬಹುದೂರ ಹೊರಟು ಹೋಗೋಣ, ಆಶೀರ್ವಾದ ಪಡ್ಕೊಳ್ಳಿ.
ಮಾಡೋಣ, ಅದ್ರಾಗ ಏನಂತಿ? ನೀನು ನಮಸ್ಕಾರ ಮಾಡು. ನಿನ್ನ ಹೊಟ್ಯಾಗಿಂದು ಹೆಣ್ಣಾಗಲಿ ಅಂತ ಬೇಡ್ಕೋ.
ಬಿರುಗಾಳಿಯೇ ಬೀಸಿದೆ. ಅನುದಿನವೇ.
ಮಾವ ಮಾವ ನೋಡಿ, ನಾನು ಈ ಮನೆ ಸೊಸೆ. ನಾನು ನಿನ್ನ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಪಡ್ಕೋಬೇಕು ಅಂತ ಆಸೆ. ನೀವೆಲ್ಲರೂ ಸೇರಿ ನನಗೆ ಆಶೀರ್ವಾದ ಮಾಡಿ. ನಾನು ಎಲ್ಲೇ ಇದ್ರು ನನ್ನ ಗಂಡನ ಜೊತೆಗೆ ಸುಖವಾಗಿ ಬಾಳ್ಲಿ ಅಂತ. ಮಾವ.
ಬೇಡ. ನಾವೆಷ್ಟೇ ಹೆತ್ತು ಗೋಗದ್ರು ಕರುಣೆ ತೀರೋ ಕನಿಷ್ಠತೆಯೂ ಇಲ್ಲ.
ರಾಧೆ ನಿನ್ನ ಸ್ನೇಹದಲ್ಲಿ ಈ ವೇದನೆ ಮರೆ ವಾಸಿ. ಕೃಷ್ಣ ನಿನ್ನ ನೋವಿನಲ್ಲಿ ಜೊತೆಯಾಗಲು ನನಗಾಸೆಯೇ. ಆ.
ಗುರುದೇವ, ಎಂತ ಪರಿಸ್ಥಿತಿ ಬಂದಿತ್ತು ಈ ನನ್ನ ಮನೆತನಕ್ಕೆ. ಇನ್ನು ಏನೇನು ಕಾದಿದೆವೋ ಈ ಹಣೆ ಬರದಲ್ಲಿ.